ಗ್ಯಾರಂಟಿ ಯೋಜನೆಗಳನ್ನು ಒಂದನ್ನು ಬಿಟ್ಟು ಎರಡನೇದು ಮಾತಾಡೋಕ್ಕೆ ಇವರಿಗೆ ತಾಕತ್ತಿಲ್ಲ. ಯಾಕೆಂದ್ರೆ ಬರೀ ತೋರಿಸ್ಕೊಂಡೆ ಜನರನ್ನು ಮರಳು ಮಾಡ್ತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಇದು ಕೊಡೋದಕ್ಕೆ ಮುಂಚೆ ಎಲ್ಲರೂ ಉಪವಾಸ ಇದ್ರ ರಾಜ್ಯದಲ್ಲಿ? ಇಲ್ಲ. ಇವತ್ತು ನಾನು ಇವತ್ತೇ ನಿಮ್ಮ ಇದರಲ್ಲಿ ನೋಡಿದೆ, ಗ್ಯಾರಂಟಿ ಯೋಜನೆಗಳನ್ನು ಒಂದನ್ನು ಬಿಟ್ಟು ಎರಡನೇದು ಮಾತಾಡೋಕ್ಕೆ ಇವರಿಗೆ ತಾಕತ್ತಿಲ್ಲ. ಯಾಕೆಂದ್ರೆ ಬರೀ ಗ್ಯಾರಂಟಿಗಳನ್ನು ತೋರಿಸ್ಕೊಂಡೆ ಜನರನ್ನು ಮರಳು ಮಾಡ್ತಕ್ಕಂಥದ್ದನ್ನು ಮಾಡ್ತಿದ್ದಾರೆ. ಇದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ತಾತ್ಕಾಲಿಕವಾಗಿ ನೀವು ಕೆಲವರಿಗೆ ನೀವು ಗ್ಯಾರಂಟಿ ಕೊಡೋದಕ್ಕೆ ಮುಂಚೆ ಎಲ್ಲರೂ ಉಪವಾಸ ಇದ್ರ ರಾಜ್ಯದಲ್ಲಿ? ಯಾರೂ ಉಪವಾಸ ಇರಲಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡು ನೀವು ಗ್ಯಾರಂಟಿಗಳನ್ನು ಕೊಡ್ರಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಅಭಿವೃದ್ಧಿಯನ್ನು ಏನು ಮಾಡ್ತೀರಿ ಅಂದರೆ ಗ್ಯಾರಂಟಿಗಳಲ್ಲೇ ನೀವು ಸರ್ಕಾರ ಮುಗಿಸ್ಕೊಂಡು ಹೊರಟೋಗೋದಾದರೆ ನಾಳೆ ಬಂದು ಅಭಿವೃದ್ಧಿ ಮಾಡೋರು ಯಾರು? ಇವತ್ತು ಅಭಿವೃದ್ಧಿ ಮಾಡ್ತಾ ಇಲ್ಲ. ಆ ರೀತಿ ಇವತ್ತು ಎಲ್ಲರೂ ಕೂಡ ಈ ಭ್ರಷ್ಟಾಚಾರವೇ ದೊಡ್ಡ ವಿಷಯವಾಗಿದೆ ಅವರಿಗೆ. ಆದ್ದರಿಂದಾಗಿ ಇದು ನನಗೆ ತೃಪ್ತಿ ತಂದಿಲ್ಲ. ಇನ್ನಷ್ಟು ಸಮಸ್ಯೆಗಳ ಪರಿಹಾರ ಆಗಬೇಕು. ಇವತ್ತು ರೈತರ ಸಮಸ್ಯೆಗಳಿದೆ, ಹತ್ತಿ ಬೆಳೆಯೋರು ಇದ್ದಾರೆ, ತೊಗರಿ ಬೆಳೆ ಮಾಡ್ತಕ್ಕಂಥವ್ರಿದ್ದಾರೆ, ಕಬ್ಬಿನ ಬೆಳೆ ಮಾಡ್ತಕ್ಕಂಥ ರೈತರಿದ್ದಾರೆ. ಎಲ್ಲ ಸಮಸ್ಯೆಗಳು ಕೂಡ ಇವತ್ತು ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸ್ತಾ ಇವೆ. ಈ ಸರ್ಕಾರ ಇವರಿಗೆ ಯಾರಿಗೂ ಉತ್ತರ ಕೊಡೋ ಸ್ಥಿತಿಯಲ್ಲಿಲ್ಲ.